ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ನಿಮ್ಮೆಲ್ಲರಿಗೂ ವಿಷಯ ಏನಪ್ಪ ಅಂತ ಅರ್ಥ ಆಗಿರ್ತ್ರಿ. ಎಲ್ಲರೂ ಏನು ಕಮೆಂಟ್ ಹೊಂಟಿತ್ತಂತಂದ್ರಿ, home tour ಮಾಡಿರಿ ಅಕ್ಕ, home tour ಮಾಡಿರಿ ಅಂತ ಹೇಳ್ರಿ. ನಾನು ಹಿಂದೆ ಒಂದು ಸರ್ತಿ home tour ಮಾಡಿದ್ರಿ. ಆದ್ರೆ ನಾವು ಇರೋ ರೂಮಿಂದ ಒಂದು ಅಷ್ಟರದ home tour ಮಾಡಿದ್ರಿ. ಆದ್ರೆ ಈಗ ಪೂರ್ತಿ ಇಲ್ಲಿ ಎಷ್ಟು ರೂಮ್ ಅದಾವು ಮತ್ತು ಎಲ್ಲ ರೂಮ್ಗಳೊಳಗೆ ಏನೇನು ಎಷ್ಟು ರೂಮ್ನ್ಯಾಗ ನಾವು ಓಡಾಡ್ತೀವಿ, ಎಷ್ಟು ರೂಮ್ ಇನ್ನು ಬಂದವ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಇಲ್ಲಿ ನೋಡ್ರಿ, ನಾವು ಇರುವ ಮನೆಯ home tour. ಈಗ ನೋಡ್ರಿ ಒಳಗೆ ಹೋಗಮ್ರಿ. ಈಗ ಇದು ಗೇಟ್ ಅದ ರೀ ಇಲ್ಲೇ ಒಳಗೆ ಹೋಗ್ಲಕ್ಕ. ಇದು ಗೇಟ್ ರೀ. ಇಲ್ಲೇ ಗೇಟ್ಲಿಂದ ಬಂದ್ಮೇಲೆ ಇಲ್ಲಿ ನೋಡ್ರಿ, ದನಗಳು ಕಟ್ಲಕ್ಕ ಇದು ಪೂರ್ತಿ ದನಗಳು ಕಟ್ಟದ್ರಿ ಇದು. ಅಂದ್ರ ಎತ್ತುಗಳು ಮತ್ತು ನಮ್ಮ ಗೌರಿಗೆ ಅದೆಲ್ಲ ನಾವು ಇಲ್ಲೇ ಕಟ್ತೇವ್ರಿ. ಇಲ್ಲೆಲ್ಲ ದನ ಕಟ್ಲಕ್ಕ ನೋಡ್ರಿ ಇಲ್ಲೆಲ್ಲ ಮಾಡ್ಕೊಂಡಿರೋದ. ಇದು ಸಿಡಿಗೋಳ್ರಿ ಈ ಕಡೆ ರೂಮಿಗೆ ಹೋಗ್ಲಕ್ಕ. ಮತ್ತು ಅಲ್ಲಿ ದಿಂಡುಗಳು ಬೇಕಲ್ಲ ಸಾಮಾನು ಇಟ್ಟಾರ. ಮತ್ತು ಅಲ್ಲಿ ಏನಗ ಪ್ಲಾಸ್ಟಿಕ್ ಕವರ್ ಕಾಣತ್ತಲ್ರಿ, ಅಲ್ಲಿ ಏನಂತಪ್ಪ ಅಂತಂದ್ರೆ ಕೋಳಿಗಳು ಮುಚ್ತೀವ್ರಿ. ಅಲ್ಲಿ ಒಂದು ಅಲ್ಮಾರಿ ಅದ ರೀ, ಅದು ಡಬ್ಬಿ. ಆ ಡಬ್ಬಿ ಒಳಗೆ ಕೋಳಿಗಳೆಲ್ಲ ಮುಚ್ಚಿ ಹಾಕ್ತೀವಿ ರೀ ಅದ್ರೊಳಗೆ. ಯಾಕಂದ್ರೆ ಇದು ಹೊಲ ಅಲ್ರಿ, ಹಾಗಾಗಿ ಬೆಕ್ಕುಗಳು ಅದು ಎಲ್ಲ ಬರ್ತಿರ್ತಾವೆ ರಾತ್ರಿ ಟೈಮ್ನಾಗ. ಅದ್ರೊಳಗೆ ಮುಚ್ಚಿ ಬಿಟ್ಟೆವು ಅಂತಂದ್ರೆ ಬೆಕ್ಕ ಅದೇನು ಬರಂಗಿಲ್ಲ ಅಂಥೇಳಿ ಹಂಗೆ ಮುಚ್ಚಿ ಬಿಡ್ತೇವೆ ರೀ. ಮತ್ತು ನೋಡಿರಿ, ಇದು ಹಿಂದೆ ಗೇಟ್ ಕಾಣಿಸ್ತಲ್ರಿ. ಇಲ್ಲಿಂದ ಈ ಕಡೆ ಬಂದ್ರೆ ಇಲ್ಲೊಂದು ರೂಮ್ ರೀ ಒಳಗೆ. ಇಲ್ಲಿ ನೋಡ್ರಿ, ಇದೊಂದು ರೂಮ್ ರೀ. ಈ ರೂಮ್ನ್ಯಾಗ ಮೊದ್ಲ ಏನು ಹಾಕ್ತೀರಂದ್ರೆ ಹೊಟ್ಟೆಲ್ಲ ಹಾಕಿದ್ರಿ ಹೋದ ವರ್ಷ. ಹೊಟ್ಟೆ ಅದು ಹಾಕ್ಬಿಟ್ಟು ಇದು ರೂಮ್ನಾಗೆಲ್ಲ ನೋಡ್ರಿ ಈ ರೀತಿ ಕರ್ರಗಾಗ್ಬಿಟ್ಟದ್ರಿ ಇದು. ಅಂದ್ರೆ ದನಗಳಿಗೆ ಹೊಟ್ಟೆ ಅದೆಲ್ಲ ಮೊದಲೇ ರೂಮ್ನಾಗ ಹಾಕ್ಬಿಟ್ರೆ ತೊಯ್ಯಂಗಿಲ್ಲ, ಮಳೆ ಬಂದರೂ ಏನೂ ಆಗಂಗಿಲ್ಲ ಅಂತ ಅನ್ಕೊಂಡು ಹಿಂಗೆ ರೂಮ್ನಾಗ ಹಾಕಿರ್ತೀವಿ ರೀ. ಅದ್ರಾಗ ಇಲ್ಲಿ ಸಿಡಿ ಅದ ರೀ ಸೈಡಿಗೆ. ಇಲ್ಲಿ ಸಿಡಿ ಬೆಳಕಿಂದ ನೀರು ಬರ್ತಾವ್ರಿ ಇಲ್ಲಿ ಮ್ಯಾಲಿಂದ. ನೀರು ಬಂದು ಏನದಲ್ರಿ, ಇದೆಲ್ಲ ನೀರು ಬಂದು ಇದು ಒಂದು ಸ್ವಲ್ಪ ಜಂಗ್ ಹಿಡ್ದಾವ ನೋಡ್ರಿ ಇವೆಲ್ಲ ಕಿಟಕಿಗಳು ಅದೆಲ್ಲ ಈ ರೀತಿ ಜಂಗ್ ಹಿಡ್ದಾವ. ಹಿಂಗೆ ಅಲ್ಮಾರಿ ಅವ. ಇದು ರೂಮ್ನ್ಯಾಗ ಅಷ್ಟ ಹಿಂಗೆ ಯಾರು ಅವಾಗ ಮೊದಲೆಲ್ಲ ಹೋದ ವರ್ಷ ಎಲ್ಲ ಹೊಟ್ಟೆ ಹಾಕಿಬಿಟ್ಟಿರ್ರಿ. ಹೊಟ್ಟೆ ಹಾಕಿ ರೂಮೆಲ್ಲ ಖರಾಬ್ ಆಗಿಬಿಟ್ಟಿತ್ತು. ಈ ವರ್ಷ ಹೊಟ್ಟ ಹಾಕಿಲ್ರಿ ರೂಮ್ನ್ಯಾಗ. ಅದಕ್ಕೆ ಇವಾಗ ಏನು ಮಾಡಿದೇವೆ ಅಂತಂದ್ರೆ ಇದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದೇವ್ರಿ. ಮನೆ ಬಾವರೆಲ್ಲ ತೀರ್ಕೊಂಡ್ಮೇಲೆ ಎಲ್ಲ ಕ್ಲೀನ್ ಮಾಡಿದೇವಲ್ರಿ. ಕ್ಲೀನ್ ಮಾಡಿದ್ರು ಕೂಡ ನಾವು ಇದು ಹೋಗಿಲ್ರಿ. ಈಗ ಕಲರ್ ಹಾಕಿದ್ರೆ ಅಷ್ಟೇ ಹೋಗ್ತದ್ರಿ ಇದು. ನಾವು ಆ ನೀರು ಮತ್ತು ನಿರ್ಮಾ ಪೌಡ್ರ್ ಎಲ್ಲ ಹಾಕಿ ತೊಳೆದಿದ್ದೇವ್ರಿ. ತೊಳೆದ್ರೂ ಇದು ಏನು ಹೋಗಿಲ್ರಿ. ಎಷ್ಟ ತೊಳೆದ್ರು ಭೀ ಇದು ಕಲರ್ ಮಾಡಿದ್ರೆ ಅಷ್ಟೇ ಹೋತ್ರಿ. ಇಲ್ಲಿ ಮತ್ತು ಯಾರಾದರೂ ಬೀಗರು ಅದು ಬಂದಾಗ ಇಲ್ಲಿ ರಾತ್ರಿಗೆ ಉಳ್ಕೊಳಕ್ಕೆ ಅದಕ್ಕೆ ಈ ರೂಮ್ನ್ಯಾಗ ಸ್ವಚ್ಛ ಮಾಡಿಬಿಟ್ಟಿದ್ದೇವೆ ರೀ. ಆದ್ರೆ ಅದಕ್ಕೆ ಅದು ಕರ್ರ ಕಾಣಿಸ್ತದ, ಸ್ವಚ್ಛ ಮಾಡಿಲ್ಲ ಅಂತ ನೀವು ಹೇಳ್ಬೋದು ರೀ. ಆದ್ರೆ ಅದು ಎಷ್ಟೋ ಸ್ವಚ್ಛ ಮಾಡಿದ್ರು ಸ್ವಚ್ಛ ಆಗಂಗಿಲ್ಲ ರೀ. ಅದಕ್ಕೆ ಕಲರ್ ಹಾಕಿದ್ರೆ ಮಾತ್ರ ಸ್ವಚ್ಛ ಕಾಣಿಸ್ತದೆ ರೀ. ಮತ್ತು ಇಲ್ಲೇ ನೋಡ್ರಿ, ನಾನು ಮೊಬೈಲ್ ಅದೆಲ್ಲ ಇಲ್ಲಿ ಚಾರ್ಜಿಂಗ್ ಹಾಕ್ತೀನಿ ರೀ. ಅಲ್ಲಿ ಆಚೆ ನಾವಿರೋ ರೂಮ್ನಾಗ ಅದ ರೀ ಚಾರ್ಜಿಂಗ್ ವೈರ, ಅಂದ್ರೆ ಅಲ್ಲಿ ಚಾರ್ಜಿಂಗ್ ಹಾಕ್ಲಕ್ಕೆ ಬರಂಗಿಲ್ಲ ರೀ. ಇಲ್ಲಿ ಒಂದು ರೂಮ್ ಅದ ರೀ, ಇಲ್ಲಿ ಒಳಗೆ ಇಲ್ಲಿ ಬೇಕಲ್ಲಾರ ಸಾಮಾನೆಲ್ಲ ಹಾಕಿ ಈ ರೂಮ್ನಾಗ ಇಟ್ಬಿಟ್ಟಾರ್ರಿ. ಇದು ರೂಮು ಬಂದ್ ಅದ ರೀ. ಇಲ್ಲೇನೋ ಅಷ್ಟೊಂದೇನು ಇದಿಲ್ಲ ರೀ ಇಲ್ಲಿ. ಇಲ್ಲೆಲ್ಲ ಬೇಕಲ್ಲಾರ ಸಾಮಾನುಗಳೆಲ್ಲ ತಂದು ಈ ರೀತಿ ಹಾಕಿಬಿಟ್ಟಾರ್ರಿ ಇದ್ರ ರೂಮ್ನಾಗ ನೋಡ್ರಿ. ಅವು ಏನಂತಾರೆ ನಾವು ಪೈಪ್, ನೀರಿನ ಪೈಪ್ಗಳು ಮತ್ತು ಕ್ಯಾನ್ಗಳು, ಈ ರೀತಿ ಬೇಕಲ್ಲಾರ ಸಾಮಾನೆಲ್ಲ ಈ ರೂಮ್ನಾಗ ಹಾಕಿ ಬಂದ್ ಮಾಡಿಬಿಟ್ಟಿದ್ದೇವೆ ರೀ ಇದ್ರಾಗ. ಈಗ ಇವು ಎರಡು ರೂಮ್ ರೀ ಇದ್ರೊಳಗೆ. ನಾನೀಗ ಬೇಕಲಾರ ಸಾಮಾನು ಹಾಕಿರೋ ರೂಮ್ ಒಂದು, ಇದೊಂದು ರೂಮ್, ಎರಡು ತೋರಿಸಿದ್ನಲ್ರಿ. ಮತ್ತು ಇಲ್ಲೇ ಈಚೆ ಕಡೆಗೆ ಬಂದ್ರೆ ಇನ್ನೊಂದು ರೂಮ್ ರೀ. ಇಲ್ಲಿ ಒಂದಲ್ರಿ, ಇಲ್ಲಿ ಕೂಡ ಎರಡು ರೂಮ್ ಅವ ರೀ. ಈ ರೂಮ್ನಾಗ ನೋಡ್ರಿ, ಇಲ್ಲಿ ಕಣಕಿ ಹಾಕ್ಯಾರ್ರಿ. ಇಲ್ಲೆಲ್ಲ ಕಡೆಗೆ ಕಣಕಿ ರೀ. ಮತ್ತು ನೋಡ್ರಿ, ಇಲ್ಲೆಲ್ಲ ಕಣಕಿ ಸ್ಟೋರ್ ಮಾಡಿಟ್ಟಾರ್ರಿ. ಯಾಕಂದ್ರೆ ಹೊರಗೆ ಮಳೆ ಅದು ಬಂದು ತೊಯ್ದು ಬಿಡ್ತಾವ ಅಂತ ಹೇಳಿ ಅನ್ಕೊಂಡು ಎಲ್ಲ ರೂಮ್ನ್ಯಾಗ ಕಣಕಿ ಅದೆಲ್ಲ ರೂಮ್ನ್ಯಾಗೆ ತುಂಬಿಟ್ಟಾರ್ರಿ. ಈ ರೂಮ್ ಪೂರ್ತಿ ಕಣಕಿ ತುಂಬ್ಯಾರ ನೋಡ್ರಿ. ನಮ್ಮ ಗೌರಿಗೆ ಮತ್ತು ಎಮ್ಮಿ ಕರಿಗೆ ಆತು ಅಂತ ಹೇಳಿ ಒಂದು ವರ್ಷ ತನಕ ಕಣಕಿ ಸ್ಟೋರ್ ಮಾಡಿಡ್ಲಕ್ಕ ಇದು ಒಂದು ರೂಮ್ ರೀ. ಪೂರ್ತಿ ಕಣಕಿ ಎಲ್ಲ ಈ ರೀತಿ ಹಾಕಿಬಿಟ್ಟಾರ್ರಿ. ಅಲ್ಲೇ ಮ್ಯಾಲೆ ನೋಡ್ರಿ ತಾಡ್ಪತ್ರಿಗಳು ಕಟ್ಟ್ಯಾರ್ರಿ. ಯಾಕಂದ್ರೆ ತಳಗಂತಂದ್ರೆ ಈ ಕಣಕಿ ಒಳಗೆ ಇಚ್ಚ ಬತ್ತಗಳು ಬರ್ತಿರ್ತಾವ್ರಿ ರಾತ್ರಿ ಭಾಳಷ್ಟು, ಇಚ್ಚ ಬತ್ತ ಕತ್ತರಿಸ್ತಾವ ಅಂತ ಹೇಳಿ ಅಲ್ಲಿ ಮ್ಯಾಲೆ ತಾಡ್ಪತ್ರಿ ಕಟ್ಟಾಕ್ಯಾರ್ರಿ. ಈ ರೂಮ್ನಾಗಿಂದ ಈಚೆ ಕಡೆಗೆ ಬಂದ್ರೆ ಇನ್ನೊಂದು ರೂಮ್ ರೀ. ಇಲ್ಲೇ ಒಂದು ಮಂಚ ಹಾಕಿದೇವ್ರಿ ಹೊರಗೆ. ಇಲ್ಲೊಂದು ರೂಮ್ ರೀ. ಆ ರೂಮ್ನಾಗ ಎರಡು ರೂಮ್ ರೀ, ಆಚೆ ಕಡೆಗೆ ಎರಡು ರೂಮ. ಮತ್ತು ಇಲ್ಲಿ ನೋಡ್ರಿ, ಇದೊಂದು ರೂಮ್ನ್ಯಾಗ ನಾವು ಓಡಾಡ್ಕೊಂತ ಮತ್ತು ನಮ್ಗೆ ಬೇಕಾದ ಸಾಮಾನೆಲ್ಲ ಈ ರೂಮ್ನ್ಯಾಗ ಇಟ್ಕೊಂಡಿದ್ದೇವೆ ರೀ. ಬೇಕೆಲ್ಲ ಸಾಮಾನೆಲ್ಲ ಆಚೆ ಕಡೆ ರೂಮ್ನ್ಯಾಗ ಇಟ್ಟಿದ್ದೆವು. ಇಲ್ಲೇ ನೋಡ್ರಿ, ಇಲ್ಲೊಂದು ನಂದು ಟಿಜರಿ ಇದು. ನನ್ನ ಮದ್ವೆ ಟೈಮ್ನಾಗಿನ ಟಿಜರಿ ನೋಡ್ರಿ ಇದು. ಇದು ಒಂದು ಸ್ವಲ್ಪ ಆ ಮನೆ ನಮ್ಮ ಮೊದ್ಲ ಕಲ್ಲಂಗಡಿ ಹೊಲ ಅದಲ್ರಿ, ಆ ಮನೆ ಒಳಗಿದ್ದೇವ್ರಿ ಮೊದಲು. ನಾನು ಯಜಮಾನ್ರು ಸಪ್ರೇಟ್ ಇದ್ದೇವ್ರಿ ಅವಾಗ ಅಲ್ಲಿ. ಅಂದ್ರೆ ಅವ್ವ ಬಾಬಾ ಇಲ್ಲಿ ಇರ್ತೀರಿ, ನಾವು ಅಲ್ಲಿ ಇರ್ತಿದ್ದೆವು. ಇವಾಗ ನಮ್ಮ ಸಮಗ್ ಪ್ರೆಗ್ನೆಂಟ್ ಆದ್ಮೇಲೆ ಹೋಗೋದು ಬರೋದು ಎಲ್ಲಿ ಮಾಡ್ತಿರವ, ಇಲ್ಲೇ ಇರ್ರಿ ಅಂತೇಳಿ ನಮ್ಮ ಅವ್ವರು ಹೇಳಿದ್ಮೇಲೆ ನಾವು ಇಲ್ಲೇ ಉಳ್ಕೊಂಡೇವಲ್ರಿ. ಅವಾಗ ಈ ಟಿಜರಿ ತರಬೇಕಾದ್ರೆ ಒಂದು ಸ್ವಲ್ಪ ಇಲ್ಲಿ ನೋಡ್ರಿ ಗ್ಲಾಸ್ ಒಡೆದು ಹೋಗ್ಯದ್ರಿ. ಆ ರೂಮ್ನಿಂದ ಟಿಜರಿ ತರಬೇಕಾದ್ರೆ ಇಲ್ಲಿ ಒಂದು ಸ್ವಲ್ಪ ಗ್ಲಾಸ್ ಒಡೆದ್ರಿ. ಈ ರೀತಿ ಅದ ನೋಡ್ರಿ ನನ್ನ ಮದುವೆ ಒಳಗಿನ ಟಿಜರಿ ಇದು. ಇಲ್ಲಿ ನಂತರ ಅಲ್ಮಾರಿಗಳೆಲ್ಲ ಖುಲ್ಲನೇ ಅವ ರೀ, ಇಲ್ಲಿ ಏನೂ ಹಾಕಿಲ್ರಿ ನಾನು ಅಷ್ಟೇನು. ಮತ್ತು ಮೋಟ್ರ್ ಡಬ್ಬಿ ರೀ ಇಲ್ಲಿ ಇದೇ ರೂಮ್ ಒಳಗೆ ಅದ ರೀ ಮೋಟ್ರ್ ಡಬ್ಬಿ, ಬೋರಿಂಗ್ದ ಮೋಟ್ರ್ ಡಬ್ಬಿ ಇದು. ಇಲ್ಲಿಂದ ಬಟನ್ ಹೊಡೆದೇವು ಅಂತಂದ್ರೆ ನೀರು ಬರ್ತಾವೆ ರೀ. ಬೋರಿಂಗ ನೋಡಿರಲ್ರಿ, ನಾನು ಮೊನ್ನೆ ಪೂಜೆ ಮಾಡಿದ್ನಲ್ರಿ ಬೋರಿಂಗ್ಕ, ಅದೇ ಬೋರಿಂಗ್ದ ಮೋಟರ್ ಇದು. ಇಲ್ಲೇ ಮನೆ ಒಳಗೆ ಮೋಟ್ರ್ ಕುಂದರ್ಸ್ಯಾರ. ಇದು ಬ್ಯಾರಲ್ ರೀ. ಈ ಬ್ಯಾರಲ್ದಾಗ ಏನು ಹಾಕಿಟ್ಟಿವಪ್ಪ ಅಂತಂದ್ರೆ ರೀ, ಗೋಧಿ ಹಾಕಿಟ್ಟಿದ್ದೇವೆ ರೀ ಇದ್ರಾಗ. ಅಂದ್ರೆ ಗೋಧಿ ಈ ರೀತಿ ಬ್ಯಾರಲ್ ಒಳಗೆ ಹಾಕಿಟ್ಟೆವು ಅಂತಂದ್ರೆ ನುಸಿ ಅದೇನು ಆಗಂಗಿಲ್ಲ ರೀ. ಹಾಗಾಗಿ ಬ್ಯಾರಲ್ದಾಗ ಗೋಧಿ ಹಾಕಿಟ್ಟಿದ್ದೇವೆ ರೀ. ಇದೊಂದು ಟೀಲಿನ ಡಬ್ಬದಾಗ ಇದು ಹಾಕಿಟ್ಟೀನಿ ರೀ ನಾನು ಸಾಮಾನುಗಳು. ಕಳಸ ಅಂತೇಳಿ ಅಂತೀವಲ್ಲ ರೀ, ಕಳಸ ಅವೆಲ್ಲ ಆರತಿ ಸಾಮಾನುಗಳೆಲ್ಲ ಅವ ರೀ. ಅವು ಅದ್ರೊಳಗೆ ಹಾಕಿಟ್ಟೀನಿ ರೀ, ಪಟಕ್ನೆ ಸಿಗ್ತಾವ ಯಾವಾಗಾರ ಆರತಿ ಮಾಡಕ್ಕೆ ಬೇಕಾದ್ರೆ ಅಂಥೇಳಿ. ಇಲ್ಲೇ ನೋಡಿರಿ ನೀರಿನ ಟಾಕಿ ಎರಡು, ಈ ಎರಡು ಟಾಕಿಗಳೊಳಗೆ ಸಣ್ಣ ಸಣ್ಣ ಭಾಂಡೆ ಸಾಮಾನೆಲ್ಲ ಹಾಕಿ ಮ್ಯಾಗ ಇಟ್ಬಿಟ್ಟೀನಿ ರೀ.
ಮೊನ್ನೆ ಅಷ್ಟು ಭಾಂಡೆ ಎಲ್ಲ ಉದ್ರಲ್ರಿ, ಅದಕ್ಕೆಲ್ಲ ಅಷ್ಟು ತೆಗೆದಿಟ್ಬಿಡುವ, ನೀವು ಒಬ್ಬೇಕಾತಿ ಎಲ್ಲ ಉದ್ಲಕ್ಕೆ ಬರಂಗಿಲ್ಲ, ಏನೆಲ್ಲ ಉದ್ದಕ್ಕೆ ಆಗಂಗಿಲ್ಲ, ನೀನು ಒಬ್ಬೇಕಾತಿ ಕೆಲಸದಾಗ ಅಂಥೇಳಿ ಎಲ್ಲ ನಮ್ಮ ಚಿಕ್ಕಮ್ಮರು ನಮ್ಮ ದೊಡ್ಡಮ್ಮರು ಎಲ್ಲರೂ ಸೇರಿಕೊಂಡು ಎಲ್ಲ ಭಾಂಡೆ ಸಾಮಾನು ಅದೆಲ್ಲ ಉದ್ದಿ ಈ ರೀತಿ ಎಲ್ಲ ಸಣ್ಣ ಸಣ್ಣ ಸಾಮಾನುಗಳು ಇವೆರಡು ಏನಂತಾರೆ ರೀ ಟಾಕಿ ಒಳಗೆ ತುಂಬಿಟ್ಟಾರ್ರಿ. ಮತ್ತು ಇದು ನೋಡ್ರಿ, ಬಾಬರ್ ಸಲ್ಯಾಕ ನಾವು ಮಿಷಿನ್ ತೊಗೊಂಬಂದಿದ್ದೇವಲ್ರಿ, ಇದು ಮಿಷಿನ್ ಹಚ್ಚದ ಅಂದ್ರೆ ಅವ್ರಿಗೆ ಕಪ ಐತೆ ಅಂತೇಳಿ ಇದು ಮಿಷಿನ್ ರೀ. ಇದೊಂದು ಮಿಷಿನ್ ಕುಂತ್ಬಿಟ್ಟದ ನೋಡ್ರಿ. ಇಲ್ಲೇ ಮ್ಯಾಲೆ ನೋಡ್ರಿ ಅಲ್ಲೇ ಕಾಣಿಸ್ತಾವಲ್ರಿ, ಅದೊಂದು ಕಂಚಿನ ಕೊಡ ಮತ್ತು ಅದೊಂದು ತಾಮ್ರ ಕೊಡ, ತಾಮ್ರದ ಹಾಡೆ ನೋಡ್ರಿ ನನ್ನ ಮದ್ವೆ ಒಳಗಿನವು. ಮತ್ತು ಇವ ಬಗಣಿಗಳು ನೋಡ್ರಿ, ಇವ ದೊಡ್ಡ ದೊಡ್ಡ ಬಗಣಿ ಎಲ್ಲ ಮೊನ್ನೆ ಉದ್ದಿ ಮ್ಯಾಲೆ ಹಾಕ್ಬಿಟ್ಟಾರ್ರಿ. ಎಲ್ಲ ಅಷ್ಟು ಬಂಡೆ ಸಾಮಾನುಗಳೆಲ್ಲ ಉದ್ದಿ ಉದ್ದಿ ಮ್ಯಾಲೆ ಹಾಕ್ಯಾರ್ರಿ. ಏನು ತಳಗಿಟ್ಲ. ಇದೊಂದು ಎಲ್ಲ ಬೇಕೆಲ್ಲ ಬಟ್ಟೆಗಳು ರೀ, ಎಲ್ಲ ಗಂಟು ಕಟ್ಟಿ ಮ್ಯಾಲೆ ಹಾಕ್ಬಿಟ್ಟಾರ ನೋಡ್ರಿ. ಈ ರೀತಿ ಅದ ರೀ. ಈ ಮನೆಯೊಳಗೆ ಬೇಕೆಲ್ಲ ಸಾಮಾನುಗಳು ಅಂದ್ರೆ ನಮ್ಗೆ ಅಡುಗೆ ಸಾಮಾನುಗಳು ಏನೇನು ಬೇಕು ಎಲ್ಲದನ್ನು ಈ ರೀತಿ ಹಾಕಿಟ್ಟಿದ್ದಾರೆ. ಅವೇನು ಬೊಗಣಿಗಳು ಕಾಣಿಸ್ತಾವಲ್ರಿ, ಅದ್ರೊಳಗೆ ಎಲ್ಲ ಸಣ್ಣ ಸಣ್ಣ ಸಾಮಾನುಗಳು ಹಾಕಿ ಈ ರೀತಿ ಮುಚ್ಚಿಟ್ಬಿಟ್ಟಾರ್ರಿ. ಯಾಕಂದ್ರೆ ನನಗೆ ಒಬ್ಬೇಕತ್ತೀನಿ, ಅದ್ರೊಳಗೆ ಎರಡು ಮಕ್ಕಳು ಸಂಗಟ ಎಲ್ಲ ಉದ್ದಕ್ಕೆ ಆಗಂಗಿಲ್ಲ, 20 ಸರ್ತಿ ನಿನಗೆ ನಾವೆಲ್ಲ ಉದ್ದಿ ತೆಗೆದಿರ್ತೇವೆ ಅಂತೇಳಿ ಈ ರೀತಿ ಉದ್ದಿ ತೆಗೆದಿಟ್ಬಿಟ್ಟಾರ್ರಿ ಅವರು. ಇಲ್ಲಿಂದ ಈ ಕಡೆ ಹೊಂಟ್ರ ನಾವಿರೋ ರೂಮ್ ರೀ. ನೋಡ್ರಿ ನಮ್ಮ ಸಮೃದ್ಧಿ ಆಟ ಆಡಕತ್ತಾಳ. ನಮ್ಮ ಮುತ್ಯಾಗಿ ನೋಡ್ಕೊಂತ ಕೂತಾನ್ರಿ. ನಾನು ವಿಡಿಯೋಸ್ ಮಾಡ್ಲತ್ತೀನಿ, ನಮ್ಮ ಮುತ್ಯಾಗ ನೋಡಂದಿನ್ರಿ, ಇಲ್ಲೇ ನೋಡಕತ್ತಾನ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಹೊರಗೆ ಅಡ್ಡ ಜಂಪ ಕಟ್ಟಿದೆವು, ಇದಕ್ಕೆ ಬಟ್ಟಿ ಎಲ್ಲ ಹಾಕ್ಬಿಟ್ಟಿದೆವು ಎರಡು ಜಂಪಕ್ಕೆ. ಈ ರೀತಿ ಇಲ್ಲೇ ಹೊರಗೆ ಗಾಳಿಗೆ ಒಣಗ್ತಾವ ಬಿ ಬಟ್ಟೆಗಳು ಹಸಿದ್ರನು ಹಾಕಿದಾರ. ಮತ್ತು ಇಲ್ಲಿಂದ ರೂಮ್ ಒಳಗೆ ಹೋಗೋದು ನೋಡ್ರಿ ಇಲ್ಲಿ. ಈಗ ನೋಡ್ರಿ ನಾವು ಇರೋ ರೂಮ್ ರೀ, ಯಾವ ರೀತಿ ಅದ ಅಂತೇಳಿ ಇವಾಗ ನಾನು ತೋರಿಸ್ತೀನಿ ರೀ. ಈಗ ನೋಡ್ರಿ ನಾವು ಇರೋ ರೂಮ್ ರೀ. ಇಲ್ಲೆಲ್ಲ ಅಲ್ಮಾರಿ ಒಳಗೆ ಒಂದು ಸ್ವಲ್ಪ ಸಾಮಾನುಗಳು ಇಟ್ಕೊಂಡಿನಿ ರೀ. ಬಕೆಟ್ ಒಳಗೆ ಸಣ್ಣ ಸಣ್ಣವ ಏನಾದರೂ ಸಾಮಾನುಗಳಿದ್ರೆ ಅದ್ರೊಳಗೆ ಹಾಕಿಟ್ಟಿನಿ. ಮತ್ತು ಇಲ್ಲೇ ನನಗೇನು ಬೇಕಾಗಿತ್ತು ಇವು ಸಾಬೂನುಗಳು, ಇವು ಏನದಲ್ರಿ ಒಟ್ಟು ಅಡುಗೆ ಸಾಮಾನುಗಳೆಲ್ಲ ಬೇಕಾಗೋದೆಲ್ಲ ಈ ರೂಮ್ನೊಳಗೆ ಇರ್ತಾವೆ ರೀ. ಮತ್ತು ಭಾಂಡೆ ಸಾಮಾನು ಅದು ಇದು ಎಲ್ಲ ಹಚ್ಕೊಂಡು ರೂಮ್ನಾಗ ಇಡ್ತೀನಿ ರೀ. ಇದು ನಿರ್ಮಾ ಪೌಡ್ರ್ ರೀ, ನಮ್ಮ ಸಮೂಹ ತಿಲ್ಲಕ್ ತಂದಿರೋ ತೋಸು. ಮತ್ತು ಇಲ್ಲೇ ಅಕ್ಕಿ ಚೀಲ, ಇದು ಎಣ್ಣೆ, ಇವೆಲ್ಲ ಇಲ್ಲಿ ಇಟ್ಕೊಂಡ್ಬಿಡ್ತೇವೆ ರೀ. ಈ ರೀತಿ ಅಲ್ಮಾರಿಗಳು ಚಂದ ಅವ ರೀ ರೂಮಿಗೆ, ಭಾಳ ಚಂದ ಅದಾವೆ ರೀ, ಇಟ್ಕೊಳಕ್ಕೆ ಏನು ಕಮ್ಮಿ ಇಲ್ಲ. ಮ್ಯಾಲೆ ಬೇಕಂದ್ರೆ ನೋಡ್ರಿ ಈ ರೀತಿ ಜಾಗ ಎಲ್ಲ ಇದಾವೆ ರೀ ಇಟ್ಕೊಳಕ್ಕೆ. ಆದ್ರೆ ಇಲ್ಲಿ ನಾನಾ ಚುಕ್ಕುಗಳು ಇರ್ತಾವೆ ರಾತ್ರಿ ಟೈಮ್ನಾಗ, ಇಲಿ ಅದು ಓಡಾಡ್ತಿರ್ತಾವಲ್ಲ ರೀ, ಅಂದ್ರೆ ಹಿಚ್ಚ ಬತ್ತ ಅಂತ ಕರಿತೇವೆ ನಾವು, ಎಲ್ಲ ಓಡಾಡ್ಬೇಕಾದ್ರೆ ಮ್ಯಾಲೆ ಬೀಳಂಗವ ಅಂಥೇಳಿ ಭಾಂಡೆ ಸಾಮಾನೆಲ್ಲ ಆ ಕಡೆ ಇಟ್ಬಿಟ್ಟಿವಿ ರೀ. ಭಾಂಡೆ ಸಾಮಾನು ಏನೂ ಇಲ್ಲಿ ಈ ರೂಮ್ನಾಗ ಇಡಂಗಿಲ್ಲ ರೀ ನಾವು. ಬರೀ ನಮ್ಗೆ ಅಡ್ಗೆಗೆಲ್ಲ ಏನು ಬೇಕಾಗ್ತಾವ ಅದಷ್ಟು ಸಾಮಾನು ಮಾತ್ರ ಇಟ್ಕೊಂಡ್ವಿ. ಇಲ್ಲಿ ನೋಡ್ರಿ ನಾನು ಫುಡ್ ಕಲರ್ಗಳು ಅದು ಅಡ್ಗೆಗೆ ಏನೇನು ಬೇಕಾಗ್ತಾವ ಎಲ್ಲ ರೆಸಿಪಿ ಬೇಕಾಗೋ ಸಾಮಾನುಗಳು ಅಷ್ಟು ಇಲ್ಲಿ ಇಟ್ಕೊತೀನಿ ರೀ ಇದ್ರೊಳಗೆ. ಮತ್ತು ಇಲ್ಲೇ ನೋಡ್ರಿ ಖಡಕ್ ಜೋಳದ ರೊಟ್ಟಿ ನೋಡ್ರಿ ಇಷ್ಟು ಕೂತಾವ್ರಿ.
ಮತ್ತು ಇಲ್ಲಿ ಬಂದ್ರೆ ಎಲ್ಲ ಈ ಡಬ್ಬಿಗಳು ಕಾಣ್ತಾವಲ್ರಿ, ಇದ್ರೊಳಗೆಲ್ಲ ನಾನು ಅಡುಗೆ ಸಾಮಾನುಗಳು ಹಾಕಿರ್ತೀನಿ ರೀ. ಅಂದ್ರೆ ಶೇಂಗಾ ಆಗಿರ್ಬೋದು, ಬೆಲ್ಲ, ಇದ್ರೊಳಗೆ ಬೆಲ್ಲ ಹಾಕಿಟ್ಟಿದ್ದೇವೆ ರೀ. ಇದು ಒಂದು ಮುದ್ದೆ ಬೆಲ್ಲ ತೊಗೊಂಬಂದಿರಿ ಯಜಮಾನ್ರು, ಒಂದು ಮುದ್ದೆ ಬೆಲ್ಲ ಹಾಕಿಟ್ಟಿದ್ರು. ಅಂದ್ರೆ ಒಂದು ಮುದ್ದೆ ಅಂತಂದ್ರೆ 10 kg ಬೆಲ್ಲ ಇರ್ತದೆ ರೀ. ಬೆಲ್ಲ ನಮಗೆ ಬೇಕಾಗೋ ಎಲ್ಲ ಸಾಮಾನುಗಳು ಇದ್ರೊಳಗೆ ಹಾಕಿಟ್ಟೀನಿ ರೀ. ಇದ್ರೊಳಗೆ ನೋಡ್ರಿ ಅಕ್ಕಿಗಳು, ಬ್ಯಾಳಿ ಮತ್ತು ಹಿಟ್ಟು ಎಲ್ಲ ಈ ರೀತಿ ಡಬ್ಬಿಗಳು ಹಾಕೊಂಡೇನಿ ರೀ. ಇವು ಪೂರ್ತಿ ಮಸಾಲೆ ಐಟಮ್ಗಳು ರೀ, ಖಾರ, ಉಪ್ಪು, ಅರಿಶಿನ ಇದೆಲ್ಲ ಇಲ್ಲಿ ತಳ ಇಟ್ಕೊಂಡ್ಬಿಡ್ತೀನಿ ರೀ. ಅಡುಗೆ ಮಾಡ್ಲಕ್ಕೆ ಬೇಕಾಗೋದೆಲ್ಲ ಇಲ್ಲಿ ನೋಡ್ರಿ, ಇಲ್ಲೇ ಕಾಣಿಸ್ತಲ್ರಿ ಖಾರ ಉಪ್ಪು ಎಲ್ಲ ಇಲ್ಲಿ ಇಟ್ಬಿಡ್ತೀನಿ ರೀ. ಇಲ್ಲೇ ಗ್ಯಾಸ್, ಇದು ಗ್ಯಾಸ್ ಇಲ್ಲೇ ಇಟ್ಟಿದ್ದೇವೆ ರೀ ನಾವು, ತಳಗೆ ಇಟ್ಟಿದ್ದೇವೆ ರೀ. ಗ್ಯಾಸಿನ ಕಟ್ಟಿ ಅದೇನಿಲ್ಲ ರೀ. ಗ್ಯಾಸಿನ ಬಗಲಾಗ ಇವು ಖಾರ ಉಪ್ಪು ಇಟ್ಟು ಅಂತಂದ್ರೆ ಅಡುಗೆ ಮಾಡ್ಬೇಕಾದ್ರೆ ಬಡ ಬಡ ಅಂತ ತೋಲಕ್ಕೆ ಬರ್ತಂತೇಳಿ ಅಷ್ಟೇ ರೀ. ಮತ್ತು ಇಲ್ಲೇ ನೋಡ್ರಿ ಜಗಲಿ ರೀ, ದೇವ್ರ ಜಗಲಿ ನೋಡ್ರಿ ಇಲ್ಲೇ ಅದ ನೋಡ್ರಿ. ಅಂದ್ರೆ ಕಟ್ಟಿದೇನಿಲ್ಲ ರೀ ಜಗಲಿ ಅಂತಂದ್ರೆ ಬರೀ ನಾವು ಒಂದು ಕಲ್ಲಿಟ್ಟು ತಳಗೆ ಇಟ್ಟಂಗೆ ಇಟ್ಟಿದ್ದೇವೆ ರೀ, ಒಂದೆರಡು ಇಟ್ಬಿಟ್ಟು ಈ ರೀತಿ ಜಗಲಿ ಮಾಡ್ಕೊಂಡಿದ್ದೇವೆ ರೀ ದೇವ್ರ ಜಗಲಿ. ಇಲ್ಲೇ ಬಂದ್ರೆ ಇದ್ರೊಳಗೆ ಅಂತಂದ್ರೆ ಸಕ್ರೆ ರೀ ಇದು ಅರ್ಧ ಕ್ವಿಂಟಲ್ ಸಕ್ರೆ ಒಮ್ಮೆ ತೊಗೊಂಬಂದಾರೆ ಯಜಮಾನ್ರು, ಸಕ್ಕರೆ ಹಾಕಿಟ್ಟಿದ್ದೇವೆ ರೀ. ಇದು ಅಂತಂದ್ರೆ ನಮ್ಮ ಸಮೃದ್ಧಿಗೆ ನೆಗಡಿ ಜ್ವರ ಬಂದವಲ್ರಿ ಅಸ್ಲಕ್ಕೆ ಇವೆಲ್ಲ ಬಾಟ್ಲಿಗಳು ನೋಡ್ರಿ, ಆಕಿಗೆ ಆರಾಮಿರ್ಲಾರ್ದಾಗ ಕೊಟ್ಟಾರಿ ಅವ, ಹಾಕಿ ಹಾಕಿ ಇಟ್ಟೇನಿ ರೀ, ಇಲ್ಲೇ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಇಲ್ಲೇ ಹೊರಸಿನ ಮೇಲೆ ಇರ್ತಾವಲ್ರಿ ಆಕಿ, ಅಲ್ಲಿಂದ ಹಾಕಿ ತೊಗೊಂಡು ಹಾಕ್ಲಕ್ಕೆ ಔಷಧಿ ಎಲ್ಲ ತೊಗೊಂಡು ಹಾಕ್ಲಕ್ಕೆ ಚಲೋ ಆಗ್ತದೆ ಆಕಿಗೆ ಅಂತ ಅನ್ಕೊಂಡು ಅಲ್ಲಿ ಹಾಕಿಟ್ಟೀನಿ ರೀ ಅವು. ಮತ್ತು ಈಚೆ ಕಡೆಗೆ ನೋಡಿದ್ರೆ ಇಲ್ಲಿ ನೋಡ್ರಿ ಅದು ಗ್ರೈಂಡರ್ ರೀ, ಅಲ್ಲಿ ಗ್ರೈಂಡ್ರ್ ಇಟ್ಟೀನಿ ರೀ ಅದೊಂದು. ಇಲ್ಲೊಂದು ಮಿಕ್ಸಿ ಜಾರ್ ಇಟ್ಟೀನಿ ರೀ. ನಾನು ರೂಮ್ ಎಲ್ಲ ಅಷ್ಟೊಂದು ನೀಟಾಗಿ ಇಟ್ಕೊಳಕ್ಕೆ ಟೈಮ್ ಇಲ್ಲ ರೀ ಇವಾಗ ನನಗೆ. ಯಾಕಂದ್ರೆ ಸಮೃದ್ಧಿ ನೋಡಿಕೊಂಡು, ಸಮ್ಮನ್ ನೋಡಿಕೊಂಡು, ಮನೆ ಕೆಲಸ ಎಲ್ಲ ನೋಡಿಕೊಂಡು ನಾನು ಆದಷ್ಟು ಮಟ್ಟಿಗೆ ಇಟ್ಕೊಂಡೀನಿ ರೀ. ಅಷ್ಟೊಂದೇನು ನೀಟಾಗಿ ಇಟ್ಕೊಂಡಿಲ್ಲ ರೀ. ಇದು ಮಿಕ್ಸಿ ರೀ, ಮಿಕ್ಸಿನೂ ಬೆಂಗಳೂರಿಂದ ಅಕ್ಕ ಕೊಟ್ಟಿರೋದ್ರಿ ಇದು. ಸ್ವಾತಿ ಅಕ್ಕ ಅಂತ ಹೇಳ್ರಿ, ಅಕ್ಕ ಕೊಟ್ಟಾಳ್ರಿ ಇದು ಮಿಕ್ಸಿ ಬೀನು ಬೆಂಗಳೂರ್ಲಿಂದ ಕೊಟ್ಟಿರೋದು ನೋಡ್ರಿ ಇದು. ನಮ್ಮ ಮಿಕ್ಸಿ ಕೊಟ್ಟು ನನಗೂ ಸಮ್ಮಗೂ ಬಟ್ಟೆ ಎಲ್ಲ ಕೊಟ್ಟು ಕಳ್ಸಿವ್ರಿ ಅಕ್ಕನೂ. ಇದು ಗ್ರೈಂಡರ್ ರೀ, ಗ್ರೈಂಡರ್ನು ಅಷ್ಟೇ ರೀ, ಬೆಂಗಳೂರಿಂದ ಅಕ್ಕೋರು ಅವ್ರ ತಮ್ಮನ ಕೈಯಿಂದ ಎಲ್ಲ ಕೊಟ್ಟು ಕಳ್ಸಿದ್ರು ಇದು ಗ್ರೈಂಡರು. ಮತ್ತು ಬಾಬೋರಿಗೆ ಬಟ್ಟೆ, ನನಗೆ ಬಟ್ಟೆ, ಯಜಮಾನ್ರಿಗೆ, ಸಮ್ಮುಗ, ಅಮ್ಮಗ ಎಲ್ಲರಿಗೂ ಬಟ್ಟೆ ಕೊಟ್ಟು ಕಳ್ಸಿದ್ರು ಇದು. ಇವ್ಯಾವು ನಾನು ತೊಗೊಂಡಿರೋದಲ್ರಿ, ಎಲ್ಲರೂ ಪ್ರೀತಿಯಿಂದ ನಮ್ಮ ಸಬ್ಸ್ಕ್ರೈಬರ್ಸು ತಂದು ಕೊಟ್ಟಿರೋದು ನೋಡ್ರಿ ಇದು. ಬೆಂಗಳೂರಿಂದ ಅಕ್ಕ ಅವ್ರ ತಮ್ಮನ ಕೈಲಿಂದ ಕೊಟ್ಟು ಕಳ್ಸ್ಯಾರ ಇದು ಗ್ರೈಂಡರು. ಗ್ರೈಂಡ್ರ್ ಅಂತೂ ಭಾಳ ಉಪಯೋಗ ಆಗ್ಯದ್ರಿ ನನಗೆ, ಹೂರ್ಣ ಅದ ಅರಿಲಕ್ಕ. ಮತ್ತು ಮಿಕ್ಸಿನೂ ಅಷ್ಟೇ ರೀ, ಮಿಕ್ಸರ್ನು ನನ್ನ ಹತ್ರ ಮಿಕ್ಸರ್ ಇರಲಿಲ್ಲ, ಅಕ್ಕ ಅಂತ ನಾನು ಕಲ್ಗಲ್ನ್ಯಾಗ ಕುಟ್ಟೋದು ನೋಡಿ, ಮಿಕ್ಸರ ಅಕ್ಕ ತಂದು ಕೊಟ್ಟರು ರೀ. ನಾನು ಹೂರ್ಣ ಅಂತ ಬಂಡಿ ಮೇಲೆ ಅರ್ಯೋದು ನೋಡ್ರಿ, ಬೆಂಗಳೂರಿಂದ ಒಬ್ಬ ಅಕ್ಕ ಅಂತಂದ್ರೆ ಅವ್ರ ತಮ್ಮನ ಕೈಯಿಂದ ಇದೆಲ್ಲ ಕೊಟ್ಟು ಕಳ್ಸಿದ್ರು ರೀ. ಅಣ್ಣ ಬಂದು ಇಲ್ಲಿ ಕೊಟ್ಟು ಹೋಗಿದ್ರು ರೀ ಅವ್ರು. ಇದು ಗ್ರೈಂಡರು ಮತ್ತು ನಮ್ಮ ಸಮ್ಮುಗ ಬಟ್ಟೆ, ಎಲ್ಲರಿಗೂ ಮನೆ ಮಂದಿಗೆ ಎಲ್ಲರಿಗೂ ಬಟ್ಟೆ, ಗ್ರೈಂಡ್ರ್ ಎಲ್ಲ ತಂದು ಕೊಟ್ಟು ಹೋಗಿದ್ರು ರೀ. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ ರೀ. ಯಾಕಂದ್ರೆ ಎಲ್ಲೋ ಇದು ನಮ್ದೊಂದು ವೀಡಿಯೋಸ್ ನೋಡಿಕೊಂಡು ನಮ್ಮ ಕಷ್ಟಕ್ಕೆ ಈ ರೀತಿ ಎಲ್ಲ ಸಹಾಯ ಮಾಡ್ತಾರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ನಾವು ಎಷ್ಟು thanks ಹೇಳಿದ್ರು ಕಡಿಮೆ.
ಎಲ್ಲರಿಗೂ ನಾನು thank you so much ಹೇಳೋಕೆ ಇಷ್ಟಪಡ್ತೀನಿ ರೀ. ಇಲ್ಲ ಅಂತಂದ್ರೆ ಮೆಣಸಿನ್ಕಾಯಿ ತಂದಿಟ್ಟಾರ ರೀ ಯಜಮಾನ್ರು. ಬಿಸಿಲೇ ಇಲ್ರಿ, ಮಳೆ ಜಾಸ್ತಿ ಅಲ್ರಿ, ಹಾಗಾಗಿ ಇವು ಮೆಣಸಿನ್ಕಾಯಿ ಎಲ್ಲ ಏನು ಒಣಗಿಸೇ ಇಲ್ರಿ ನಾವು. ಇಲ್ಲೇ ಇಟ್ಬಿಟ್ಟಿದ್ದೇವೆ ನೋಡ್ರಿ. ಇದು ಒಂದು ಸ್ವಲ್ಪ ಬಿಸಿಲು ಬಿತ್ತಂದ್ರೆ ಒಣಗಿಸ್ಬಿಟ್ಟು ಖಾರ ಕುಟ್ಟಿಸ್ಬೇಕಂತೇಳಿ ಎಲ್ಲರೂ ಮಸಾಲೆ ಖಾರದ ರೆಸಿಪಿ ಕೇಳಕತ್ತೀರಿ. ಈ ಸರ್ತಿ ನಾನು ಮಸಾಲೆ ಖಾರನ ಮಾಡಿ ತೋರಿಸ್ತೀನಿ ರೀ. ಇದಿಷ್ಟು ನೋಡ್ರಿ ನಮ್ಮ ಮನೆಯ ಹೋಮ್ ಟೂರು. ಇವತ್ತು ನಾನು ಹೋಮ್ ಟೂರ್ ಮಾಡೋದಕ್ಕೆ ಕಾರಣ ಅಂತಂದ್ರೆ ನೀವು ಕೇಳಕತ್ತಿರೋ ಸಲುವಾಗಿ ನಾನು ಹೋಮ್ ಟೂರ್ ಮಾಡ್ಬೇಕೈತ್ರಿ. ಅಲ್ಲೇ ಮ್ಯಾಲೆ ನೋಡ್ರಿ ಒಂದಷ್ಟು ಒಂದು ಸ್ವಲ್ಪ ಚರಿಗಿಗಳು, ಒಂದು ಸಣ್ಣ ಸಣ್ಣ ಬೋಣಿಗಳು ಅಷ್ಟೇ ಇಲ್ಲಿ ಹಾಕೊಂಡೀನಿ ರೀ. ಯಾಕಂದ್ರೆ ಪಟಕಂತ ಯಾರಾದರೂ ಬಂದಾಗ ಒಂದು ಸ್ವಲ್ಪ ಜಾಸ್ತಿ ಅಡುಗೆ ಮಾಡೋದಿತ್ತಪ್ಪ ಅಂತಂದ್ರೆ ಅವು ತೊಗೊಂಡು ಅಡುಗೆ ಮಾಡಕ್ಕೆ ಬರ್ತದೆ ಅಂತೇಳಿ ಇವಷ್ಟು ಕಡ್ಯಾಕೆ ಇಟ್ಟಿದ್ದೇವೆ ರೀ. ಅವೆಲ್ಲ ಏನದ ರೂಮ್ ಒಳಗೆ ಹಾಕಿ, ಅಂದ್ರೆ ದೊಡ್ಡ ದೊಡ್ಡ ಬೋಣೆ ಹಾಕಿ ಪ್ಯಾಕ್ ಮಾಡಿಟ್ಬಿಟ್ಟಿದ್ದೇವೆ ರೀ ಅವೆಲ್ಲ ಅಷ್ಟೂ. ಇದಿಷ್ಟು ಮಾತ್ರ ಕಡ್ಯಾಕೆ ಇಟ್ಕೊಂಡ್ಬಿಟ್ಟಿದ್ದೇವೆ ನೋಡ್ರಿ. ಇಲ್ಲೇ ಹೊರಗೆ ಬಂದ್ರೆ ಅಡ್ಗೆ ಮಾಡ್ಲಾಕ ನೋಡ್ರಿ, ಇಲ್ಲಿ ಹೊರಗೆ ಅಡ್ಗೆ ಮಾಡೋದ್ರಿ. ಇಲ್ಲಿ ಒಲಿಗೊಳ್ರಿ ಇವ. ಪ್ರತಿದಿನ ನಾನು ಅವಾಗ ಪೂಜೆ ಅದೆಲ್ಲ ಮಾಡ್ತಿರ್ತಿದ್ರಿ. ಆದ್ರೆ ಈಗ ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರು ಕೈ ಇಡಬಾರ್ದು ಅಂಥೇಳಿ ನಾನು ಒಲೆ ಸಾರ್ಸೋದು ಬಿಟ್ಟೀನಿ ರೀ. ಇವಾಗ ಅವ್ವನೇ ಒಲೆ ಸಾರಿಸ್ತಾರೆ, ಅವರು ಪೂಜೆ ಏನು ಮಾಡಿಲ್ಲ ರೀ. ಇನ್ನು ಮುಂದೆ ನಾನು ಪೂಜೆ ಮಾಡೋದೆಲ್ಲ ಚಾಲು ಮಾಡ್ತೀನಿ ರೀ. ಇದು ಇಲ್ಲಿ ಹೊರಗೆ ಮಳೆ ಬರ್ತದೆ ಅಂಥೇಳಿ ಇಲ್ಲಿ ತಾಡ್ಪತ್ರಿ ಕಟ್ಟಾಕ್ಯಾರ ರೀ. ಇಲ್ಲಿ ನೋಡ್ರಿ, ಇಲ್ಲೊಂದು ಬಾಂಡೆ ಸ್ಟ್ಯಾಂಡ್ ಹಾಕಿದೆವು. ನಮಗೆ ಅಡ್ಗೆಗೆ ಬೇಕಾಗೋ ಬಾಂಡೆ ಸಾಮಾನುಗಳೆಲ್ಲ ಇಲ್ಲಿ ಹಾಕ್ಬಿಟ್ಟಿದ್ದೇವೆ ರೀ. ಬಾಂಡೆ ಸಾಮಾನು ಏನು ಸರಿಯಾಗಿ ಜೋಡಿಸಿಲ್ಲ ರೀ, ಸುಮ್ಮ ಹೆಂಗೆ ಸಿಕ್ಕಂಗೆ ಹಾಕ್ಬಿಟ್ಟೀನಿ ರೀ ನಾನಂತರ. ಇದಿಷ್ಟು ನೋಡ್ರಿ. ಈ ಕಡೆ ಬಂದ್ರೆ ಇಲ್ಲಿ ಈಚೆ ಕಡೆಗೆ ಇದೊಂದು ಗೇಟ್ ಅದ ರೀ. ಒಟ್ಟು ಎರಡು ಗೇಟ್ ಅವ ರೀ ಇಲ್ಲಿ. ಫುಲ್ ಎಲ್ಲ ಕಡೆಗೂ ಎರಡು ಗೇಟ್ ಅವ ರೀ. ಫುಲ್ ಎಲ್ಲ ಕಡೆಗೂ ರೌಂಡ ಈ ರೀತಿ ಗೋಡಿ ಅದ ರೀ. ನೋಡಿದ್ರಲ್ರಿ, ನಾವು ಇರುವ ಮನೆಯ ಹೋಂ ಟೂರ್ ಮಾಡ್ರಿ ಅಂತ ಕೇಳಿದ್ರಿ. ಹೋಂ ಟೂರ್ ಮಾಡಿದೇನ್ರಿ ನಾನು ಇವತ್ತ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡ್ರಿ. ಆದ್ರೆ ಇದು ಮನಿ ನಮ್ದಲ್ರಿ, ಹೊಲ್ದವ್ರದ್ರಿ ಇದು, ಹೊಲ್ದ ಮಾಲಕರ್ದ್ರಿ ಮನಿ. ನಾವ್ ಇಲ್ಲೇ ಹೊಲ್ದೊಳಗೆ ಕೆಲಸ ಮಾಡ್ತೀವಲ್ರಿ, ಅವ್ರದ ಮನಿಯೊಳಗೆ ಇರೋದ್ರಿ. ಇದಿಷ್ಟು ಮನಿ ನಮ್ದೇನಲ್ರಿ, ಹೊಲ್ದ ಮಾಲಕರ ಮನಿ ನೋಡ್ರಿ. ಮತ್ತು ನಮ್ಮದು ಮನಿ ಅಂತ ಅನ್ಕೊಳಂಗಿಲ್ಲ ರೀ, ನಮ್ದೇನು ಮನಿ ಇಲ್ರಿ, ಇದು ಹೊಲ್ದ ಮಾಲಕರ ಮನಿ ರೀ. ನೀವು ಹೋಮ್ ಟೂರ್ ಮಾಡ್ರಿ ಅಂತ ಹೇಳಿ ಸಲುವಾಗಿ ಹೆಂಗಿದ್ರು ಭೀ ಮನೆಯೊಳಗೆ ಇರ್ತೀವಲ್ರಿ, ಅದಕ್ಕೆ ನಾನು ಹೋಮ್ ಟೂರ್ ಮಾಡಿ ಹಾಕಿರೋದ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.